ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಕುರಣೆವಾಡಿ ಏನು ಪಿಕೆಪಿಎಸ್ ಒಂದು ಡೆಲಿಗೇಟ್ ಫಾರ್ಮನ್ನು ಕೊಡದಿತ್ತು. ಆ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಪಿಕೆಪಿಎಸ್ನ ಸದಸ್ಯರು ತಮ್ಮ ಏಕಮತದಿಂದ ಆ ಡೆಲಿಗೇಟನ್ನು ಸನ್ಮಾನ್ಯ ರಮೇಶನ ಕತ್ತಿಯವರ ಪರವಾಗಿ ಈಗ ನೀಡಿದ್ದಾರೆ. ಅದಕ್ಕಾಗಿ ನಮ್ಮ ಎಲ್ಲ ಇಲ್ಲಿ ನೆರೆದಕ್ಕಂತಹ ಸಮಸ್ತ ಈ ಕಾರ್ಯಕರ್ತರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ಈ ಬರುವಂತಹ ಏನು ಬಿಡಿಸಿಸಿ ಚುನಾವಣೆ ಐತಿ, ಆ ಚುನಾವಣೆಯಲ್ಲಿ ಏನು ಎದುರಾಳಿಗಳದಾರ, ನನಗನ್ಸತಿ ಅವರು ನಾಮಿನೇಷನ್ ಮಾಡ್ತಾ ಇಲ್ಲೋ ಅಂತ ನನಗೆ ಸಂಶಯ ಬರಾಯ್ತು. ಯಾಕಂದ್ರೆ ಆ ರೀತಿಯಾಗಿ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ನಿರ್ದೇಶಕರು ಪ್ರತಿಯೊಬ್ಬರು ಸಹ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಪರವಾಗಿ ಒಂದು ಒಲವನ್ನು ತೋರಿಸಿ ಅತ್ಯಂತ ಶ್ರದ್ಧೆಯಿಂದ ಅವರ ಪರವಾಗಿ ಈ ಎಲ್ಲರೂ ನಿಂತಿದ್ದಾರೆ. ಹಾಗಾಗಿ ಮುಂದಿನ ದಿನಮಾನದಲ್ಲಿ ನಾವು ರಮೇಶ್ ಅಣ್ಣ ಕತ್ತಿಯವರು ಭರ್ಜರಿಯಾಗಿ ಜಯಗಳಿಸ್ತಾರೋ ಮತ್ತು ನಾವೆಲ್ಲರೂ ಗುಲಾಲ ಹಾರಿಸ್ತೀವಿ ಅಂತೇಳಿ ಈ ಮೂಲಕ ಹೇಳ.